Hi guys, welcome back to my channel Soundarya YouTube channel. Mummy own recipe try ಮಾಡಿದ್ದಾರೆ, ಅದನ್ನು ಟೇಸ್ಟ್ ಮಾಡಿ ಹೆಸರು ನೀನೇ ಇಡು ಅಂತ ಹೇಳಿದ್ದಾರೆ. ಬನ್ನಿ, ಅದು ಯಾವ ರೆಸಿಪಿ ಮತ್ತು ಅದಕ್ಕೆ ನಾನು ಏನು ಹೆಸರಿಟ್ಟೆ ಅನ್ನೋದನ್ನ ನೋಡೋಣ.
ಇವತ್ತು ನಾನು ಹೊಸದೊಂದು ಡಿಶ್ ಮಾಡಿದ್ದೀನಿ ಫ್ರೆಂಡ್ಸ್. ಸೌಂದರ್ಯಂಗೆ ಇದನ್ನು ಕೊಡೋಣ ಅಂತ ಹೇಳ್ಬಿಟ್ಟು ನೋಡೋಣ ಯಾವ ಥರ ಟೇಸ್ಟು ಯಾವ ಥರ ಬಂದಿದೆ ಅನ್ನೋದನ್ನು ಅವಳ ಜೊತೆ ಕೇಳ್ತೀನಿ. ಅವಳಿಗೋಸ್ಕರ ಮಾಡಿದ್ದೀನಿ, ಹೊಸ ಥರ ಮಾಡಬೇಕು ಅಂತ. ಸೋಯಾಬೀನ್ದು ಸೋಯಾಬೀನು ಮತ್ತು ದೋಸೆ ಮತ್ತು ಉಪ್ಪಿನಕಾಯಿ. ಬನ್ನಿ ನೋಡೋಣ ಏನು ಹೇಳ್ತಾಳೆ, ಇದನ್ನು ಟೇಸ್ಟ್ ಮಾಡಿ ಯಾವ ಥರ ಬಂದಿದೆ ಅಂತ ಹೇಳ್ತಾಳೆ ಅಂತ ನೋಡೋಣ, ಆಯಿತಾ? ಆಶಾ ಸೌಂದರ್ಯ ಎರಡು ಇವಳದ ಹೆಸರು. ನೋಡು ಯಾವ ಥರ ಇದೆ, ಹೊಸ ಡಿಶ್ ಮಾಡಿದ್ದೀನಿ ನಿಂಗೋಸ್ಕರ.
ಇದಕ್ಕಿನ್ನೂ ಹೆಸರು ಇಟ್ಟಿಲ್ಲ ಗೈಸ್, ನಾನೇ ತಿಂದು ಟೇಸ್ಟ್ ನೋಡಿ ಹೆಸರು ಇಡಬೇಕು.
ಹಾಂ, ಯಾವ ಥರ ಬಂದಿದೆ ಅಂತ ಹಾಗೆ ಹೇಳು. ಹೊಸ ಫಸ್ಟ್ ಟೈಮ್ ಮಾಡಿರೋ ಅಂಥದ್ದು ಏನಂದರೆ ಸೋಯಾಬೀನ್ದು.
ಹ್ಞೂ
ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಉಪ್ಪು ಖಾರ ಹುಳಿ
ಎಲ್ಲ ಚೆನ್ನಾಗೈತೆ.
ಚೆನ್ನಾಯ್ತಾ?
ಇದಕ್ಕೆ ಹೆಸರು ಏನು ಇಡ್ಬೋದು ಅಂತಂದ್ರೆ ಸೋಯಾ ದಾಲ್ ಅಂತ ಇಡ್ಬೋದು.
ಹ್ಞೂ ಸೋಯಾ ದಾಲ್. ಹ್ಞೂ, ಕಡಲೆ ಹಿಟ್ಟು ಹಾಕಿ ಬಿಡಂತ.
ಒಂಥರ ದಾಲ್ ಇದ್ದಂಗೆ ಐತೆ ನೋಡೋಕ್ಕೂ ಕೂಡ, ನೋಡೋಕ್ಕೂ ದಾಲ್ ಇದ್ದಂಗೆ ಐತಾ.
ಹ್ಞೂ ಹೌದು. ಹ್ಞೂ ಹ್ಞೂ
ಸೋಯಾಬೀನ್ ಹಾಕಿದೀವ, ಸೋಯಾ ದಾಲ್ ಅಂತ ಆರಾಮಾಗಿ ಹೆಸರಿಡ್ಬೋದು.
ಹ್ಞೂ ನಾನು ಜಾಸ್ತಿನ ಸೋಯಾಬೀನ್ ಹಾಕಿ ಪಲ್ಯ ಆ ಥರದ್ದೆಲ್ಲ ಮಾಡ್ತಾ ಇರಲ್ಲ. ಇವತ್ತು ಏನಕ್ಕೆ ಮಾಡಿದೆ ಅಂದರೆ ಶ್ರಾವಣ ಸ್ಟಾರ್ಟ್ ಆಗಿದೆ ಅಲ್ವಾ, ಚಿಕನು ಎಲ್ಲ ತಿನ್ನಂಗೆ ಆಗ್ತಾ ಇರುತ್ತೆ. ಅದು ಸೋಯಾಬೀನು ಅಂತ ಸ್ವಲ್ಪ ಚಿಕನ್ ಕಂಟೆಂಟ್ ಅಂದರೆ ಚಿಕನ್ ಪೀಸ್ ಥರ ಇರುತ್ತೆ. ಎಲ್ಲ ಮಸಾಲೆ ಐಟಮ್ಸ್ ಎಲ್ಲ ಹಾಕಿ ಮಾಡಿಕೊಟ್ರೆ ಆಶಂಗೆ ಸೌ I mean ಹೇಳ್ತಾ ಇರೋದು ಸೌಂದರ್ಯ. ನಾನು ಮನೇಲಿ ಸುಮ್ಮನೆ ಪ್ರೀತಿಯಿಂದ ಆಶಾ ಅಂತ ಕರಿತೀನಿ, ನೀವು ಆಶಾ ಅಂದರೂ ಕೂಡ ಇವಳೇ ಅಂತಲೇ ನಾನು ಕರಿತಾ ಇರೋದಂತ ಕನ್ ಅಂದ್ಕೊಳ್ಳಿ ಆಯಿತಾ. ಸೌಂದರ್ಯಂಗೆ ನಾನು ಈ ಥರ ಮಾಡಿಕೊಟ್ಟಿದ್ದೀನಿ ಚಿಕನ್ನು. ಇನ್ನು ಒಂದು ತಿಂಗಳು ಶ್ರಾವಣ ಮುಗಿಯೋವರೆಗೂ ಒಂದು ತಿಂಗಳು ನಾನು ಮಾಡೋದಿಲ್ಲ, ಹಂಗಾಗ್ಬಿಟ್ಟು ಇದು ಒಂದು ಪಲ್ಯ ಮಾಡಿಕೊಟ್ಟಿದ್ದೀನಿ ಅವಳಿಗೆ. ಚೆನ್ನಾಗಿದೆ ಅಂತ ಇನ್ನೊಂದು ದೋಸೆ ತಗೊಂಡು ಬರ್ತೀನಿ, ಓಕೆನಾ?
ನೆಕ್ಸ್ಟ್ ಡೇನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ಸ್ಯಾಟರ್ಡೆ. ಜಸ್ಟ್ ಅವಾಗಿನ ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಿ.
ನೋಡಿ ಫ್ರೆಂಡ್ಸ್, ಯಾವ ಥರ ಆಶಾ ತಿಂತಾರ ತಿಂಡಿ. ಇಡ್ಲಿ ಆಗಿರೋದಕ್ಕೆ ಎರಡು ಗಂಟೆ ಆಯಿತು ಕುತ್ಕೊಂಡು. ಎರಡು ಗಂಟೆಯಿಂದನೂ ಕೂಡ ಒಂದು ಇಡ್ಲಿನೂ ತಿಂದಿಲ್ಲ, ಎರಡು ಇಡ್ಲಿನೂ ತಿಂದಿಲ್ಲ ಅವಳು. ನಾಲ್ಕೆ ಹಾಕೊಟ್ಟಿದ್ದು ಇಡ್ಲಿ ಒಳಗೆ ಮೂರು ಐತೆ ಇನ್ನು ನೋಡಿ, ಮೂರು ಕಾಣ್ತದವೆ.
ಎರಡು ತಿಂದಿದ್ದೀನಿ, ಇನ್ನ ಮೂರು ಇದಾವೆ ಅಷ್ಟೇ, ಐದು ಹಾಕಿದ್ದು.
ಹ್ಞೂ ತಿನ್ನಲ್ಲ ಅವಳು, ಬಿಟ್ಟೆ ಬಿಡ್ತಾಳೆ ನೋಡಿ, ತೋರಿಸ್ತೀನಿ ಅವಾಗ. ಎಷ್ಟು ಓದಾಡ್ತಾಳೆ ಗೊತ್ತಾ, ಒಂದು ಗಂಟೆ ಹಂಗೆ ಬಾಯಲ್ಲಿ ಗುಳ್ಳಾಗೈತೆ ಅಂತ ಹೇಳಿದಾಳೆ ಇವಳು.
ಬಾಯಿ ಗುಳ್ಳೆ ಆಗುತ್ತೆ ತಾಯಿ, ನಿನ್ನೆ ಹೇಳಿದ್ನಲ್ಲ
ಆಗಲ್ಲಿ ನೆನ್ನೆ ಒಂದು ಆಗಲೇ ಒಂದು ವಿಡಿಯೋದಲ್ಲಿ ಬಂತಲ್ಲ, ಅವರೆಕಾಳಿಂದ ಒಂದು ಮಾತಿನ ಮಾತಾಡ್ಬೇಕಾದ್ರೆ ಅವರೆಕಾಳು ಸಾಂಬಾರು ಅಂದರೆ ನನಗೆ ಇಷ್ಟ ಆಗಿರೋಂಥ ಸಾಂಬಾರು ತಿಂಡಿ ಆಯಿತು ಅಂದರೆ ಆಟೋಮೆಟಿಕ್ ಬಾಯಿ ಸರಿಯಾಗುತ್ತೆ ಅಂತ ಹೇಳಿದ್ಲಲ್ವಾ. ಇವಾಗ ನೋಡಿ ಇಡ್ಲಿ ಹೋಗ್ತಾ ಇಲ್ಲ ಅವಳಿಗೆ, ತಿನ್ನೋದೇ ಇಲ್ಲ ಅವಳು. ಚಟ್ನಿ ಅಂತೂ ಮುಟ್ಟಿಸ್ತಾನೇ ಇಲ್ಲ. ಚಟ್ನಿ ಅಂದ್ರೆ ಆಗೋದಿಲ್ಲ ನಮ್ಮ ಅಶ್ವಂಗೆ ಸೌಂದರ್ಯಂಗೆ.
ಮೊದಲೇ ಇಡ್ಲಿ ಅಂತ ಆಗಲ್ಲ, ಅದು ಗುಳ್ಳೆ ಬೇರೆ ಆಗೈತಾ, ಅದು ರವೆ ರವೆ ಗುಳ್ಳೆ ಮೇಲೆ ಹೋಗ್ಕೊಂಬಿಡುತ್ತೆ, ಅದು ಕಡೆ ಮೈ ಜುಮ್ ಅಂತ ನೋವಾಗುತ್ತೆ.
ನಾನು ಇವಳು ಒದ್ದಾಡೋದು ನೋಡಿ ಏನು ಮಾಡ್ತೀನಿ ಗೊತ್ತಾ, ನಿಂಗೆ ಎಷ್ಟಾಗುತ್ತೆ ಅಷ್ಟು ತಿನ್ನು, ಮಿಕ್ಕಿದ್ ಬಿಡು ಅಂತ ಹೇಳ್ತೀನಿ. ಅವಳೇ ಮಾಡ್ತಾಳೆ. ಆದಾಗ ಅರ್ಧನೇ ತಿನ್ನಲ್ಲ, ಬಿಟ್ಬಿಟ್ಟು ಕುತ್ಕೊಂತಾಳೆ, ಹಿಂಗೆ ಮಾಡ್ತಾಳೆ. ನಾನು ಏನು ಮಾಡ್ತೇನೆ ಬದುಕಿ ಬರೀ ದಿನ ರೈಸ್ ಐಟಮ್ ಪಲಾವು ಚಿತ್ರಾನ್ನ ಪುಳಿಯೋಗರೆ, ಪಲಾವು ಚಿತ್ರಾನ್ನ ಪುಳಿಯೋಗರೆ ಟೊಮಟೊ ಬಾತು ಅಷ್ಟೇ.
ಅನ್ನ ಸಾರು ಉಣ್ತೀನಲ್ಲ.
ಅದೇ ಅನ್ನ ಸಾರು ಇರ್ಬೇಕು ಡೈಲಿ, ಆಬ್ವಿಯಸ್ಲಿ ಇದ್ದೇ ಇರುತ್ತೆ ಎಲ್ಲರ ಮನೆಗೆ ಅನ್ನ ಸಾರು ಡೈಲಿ. ಫ್ರೆಂಡ್ಸ್, ನಾನು ಸುಮ್ಮನೆ ಬೇಡ ಬಿಡು ಹೋಗ್ಲಿ ಅಂದೆ, ತಳ್ಳಿಬಿಟ್ಲು ಮುಂದೆ ತಟ್ಟೆನಾಗೆ, ಮುಂದೆ ತಟ್ಟೆ ತಳ್ಳಿಬಿಟ್ಲು ನೋಡಿ, ಬಿಟ್ಬಿಟ್ಲು. ಬಿಡತ್ಲ ಒದ್ದಾಡ ನೋಡ್ಲಾರ್ದೆ ನಾನೇ ಮಾಡಿದೆ, ಬಿಡತ್ಲಾಗೆ ಎತ್ತು ಸಾಕತ್ತೇನೋ ಅಂತ ನಾನಂದೆ. ಬಾ ಹೋಗೋಣ ತುಮಕೂರಿಗೆ, ಸ್ವಲ್ಪ ಏನೋ ಪರ್ಚೇಸ್ ಮಾಡೋದೈತೆ ಅಂತ ಕರಿತಾ ಇದೀನಿ, ಸುಮ್ಮ ಅಕ್ಕಂತೀನಿ ನಮ್ಮ ಬರಲ್ಲ ಅಂತ ಇದ್ದಾಳೆ. ಒದ್ದಾಡ ನೋಡೋಕ್ಕಾಗದೆ ನಾನು ಬಿಡು ಹೋಗ್ಲತ್ಲಾಗೆ ಅಂತಂದ್ರೆ ತಳ್ಳಿಬಿಟ್ಲೋಗೆ ತಟ್ಟೆ ಮುಂದೆ ನೋಡಿ ಎಷ್ಟು ಮುಂದಕ್ಕೆ ಬಂದೈತೆ ಅಂತ. ಈಗ ನೋಡಿದ್ರಾ, ನಾನು ಹೇಳಿಲ್ವಾ, ಅವಳು ಇಡ್ಲಿ ಮಾಡಿದ್ರೆ ನಾಲ್ಕು ಇಡ್ಲಿ ಕೊಟ್ರೆ ಎರಡು ಇಡ್ಲಿನೂ ಕೂಡ ತಿನ್ನಲ್ಲ, ಎರಡು ಇಡ್ಲಿ ವಾಪಸ್ ಬಿಟ್ಬಿಟ್ಟವಳೆ.
ಎಷ್ಟು ಹಾಕಿದ್ದೆ ಇಡ್ಲಿ?
ನಾಲ್ಕು.
ಐದು ಆರು ಹಾಕಿದ್ರು.
ಇಲ್ಲ
ಅದರಲ್ಲಿ ನಾನು ಮೂರು ನಾಲ್ಕು ತಿಂದು ಎರಡು ಇಡ್ಲಿ ಬಿಟ್ಟಿನಿ.
ಹೆಂಗ್ ತೋರಿಸ್ತಾಳೆ ಇಡ್ಲಿ ಅಂದ್ರೆ ಆಗಲ್ಲ ನೋಡಿ ಫ್ರೆಂಡ್ಸ್. ಏನಾನ ಅಪರೂಪಕ್ಕೆ ವಾರ ಎಷ್ಟೊಂದು ದಿನ ಆಯ್ತು ಗೊತ್ತಾ ಇಡ್ಲಿ ಮಾಡಿ, ಸುಮಾರು ಒಂದು ತಿಂಗಳ ಮೇಲೆ ಆಗೋಯ್ತು, ಸುಮಾರು ಒಂದು ತಿಂಗಳ ಮೇಲೆ ಆಗೋಯ್ತು ಇಡ್ಲಿನೇ ಮಾಡಿಲ್ಲ.
ಹ್ಮ್
ಇವಳು ಈ ಅಪರೂಪಕ್ಕೆ ಮಾಡಿದ್ರು ಎರಡು ಇಡ್ಲಿ ತಿನ್ನಲ್ಲ ಅಂದ್ರೆ ನಾನು ಏನು ತಿಂಡಿ?
ಏನಂದ್ರೆ ಒಂದ್ ತಿಂಗಳ ಮೇಲೆ ಆಯ್ತಾ?
ಹಾಂ, ಅದ ಹದಿನೈದು ಇಪ್ಪತ್ತು ದಿನ ಮೇಲೆ ಆಗೋಯ್ತು.
ಇಲ್ವಾ? ಏ ಒಂದ್ ವಾರ ಹತ್ತು ದಿನ ಆಯ್ತು ಅಷ್ಟೇ ಗೈಸ್, ವಾರ ಇಡ್ಲಿ ಮಾಡಿದ್ರು.
ಹ್ಮ್, ತಿನ್ಬೇಕಪ್ಪ, ದಿನ ತಿನ್ಬೇಕು. ಹೋಟ್ಲಾಗ ಹೆಂಗ್ ಮಾಡ್ತಾರೆ ದಿನ ಇಡ್ಲಿನ ಅವರು? ನೋಡಿದ್ರ ಬಿಟ್ಟಿದ್ದು ಬಿಟ್ಲ ಅಷ್ಟೇ. ಅದಕ್ಕೆ ನಾನು ತಿಂಡಿ ಮಾಡೋದು ಪಲಾವ್ ರೈಸ್ ಐಟಮ್, ಬರೀ ರೈಸ್ ಐಟಮ್ ಏನಕ್ಕೆ ಮಾಡ್ತೀನಿ ಗೊತ್ತಾ ನಾನು? ಇವಳು ಈ ಅವತಾರ ಮಾಡ್ತಾ ಇರ್ತಾಳೆ ಮನೇಲಿ. ನೋಡಿ ಫ್ರೆಂಡ್ಸ್ ಹೆಂಗ್ ಬಿಟ್ಬಿಟ್ಲು ಅಂತನ ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ ನಂಗೆ. ನೋಡಿ ಹೆಂಗ್ ಬಿಟ್ಟಿದ್ದಾಳೆ ಅಂತ ಕೋಳು.
ಬಹುದ ಇಲ್ಲ
ಅದು ಯಾರು ತಿಂತಾರೆ?
ನೀನೇ
ನಾನು ತಿನ್ನಲ್ಲ.
ಹಾಕ್ಬಿಲ್ಲ ಚಟ್ನಿ.
ಹ್ಞೂ ಎತ್ತಿಟ್ಬಿಟ್ಲು. ಹ್ಞೂ ನೋಡಿ ಎತ್ತಿಟ್ಟು ಎಲ್ಲ ವಾಪಸ್ ಹತ್ತ ಇತ್ತ ಇತ್ತ ಹತ್ತ ಮಾಡ್ತಾವಳೆ. ಹ್ಞೂ ಈ ಹುಡುಗಿದಾಗ ಉರಿಯೋದು ಆಗ್ತದೆ, ಉರಿದಂಗಾಗುತ್ತೆ ನಂಗಂತೂ. ನಾನು ಹಂಗಾಡ್ತೀನಿ, ನಾನು ಮಾಡಲಿಲ್ಲ ಅಂದರೆ ಅವಳೋಗಿ ಮಾಡ್ತಾಳೆ ಎಲ್ಲ ಕೆಲಸ. ಹ್ಞೂ ಎಲ್ಲ ಪಾತ್ರೆ ನಾನು ತೊಳೆದು ಒರೆಸಿ ಬಂದೆ, ಅದೊಂದು ಬಿಟ್ಟಿದ್ದೆ ಎತ್ತಿಕ್ತಾಳೆ ಮೇಲಕ್ಕೆ ಅಂತ. ಇವಳು ಬಂದು
ನಿಜ ಒರ್ಸಿದ್ಯಾ?
ಒರೆಸಿಲ್ಲ, ನಂಗೆ ಎತ್ತಿಕ್ತಿ ಎತ್ತಿಕ್ಕಂತಿದ್ದೆ.
ಬೇರೆ ಪಾತ್ರೆ ಒರ್ಸಿದ್ಯಾ?
ಬೇರೆ ಪಾತ್ರೆಗಳು ಒರ್ಸೋಕ್ಕಾಗಲ್ಲಪ್ಪ, ನಂಗೆ ಸಾಕಾಗೋಗುತ್ತೆ ನಿಂತು ಕುಂತು ಕಾಲು ನೋಡಿ ಫ್ಲ್ಯಾಟ್ ಆಗ್ಬಿಟ್ಟವು ಕಾಲು. ನೋಡ
ಹೆಂಗೆ
ನೀನು ಮಾಡು ಗೊತ್ತಾಗುತ್ತೆ, ಪಾತ್ರೆ ಎಲ್ಲ ತೊಳೆದು ದಿನ ಒರ್ಸು ಗೊತ್ತಾಗುತ್ತೆ.
ಒರ್ಸ್ತಿದ್ದೆ, ಹಂಗೆ ಯಾಕೆ ಇಕ್ತೀಯಾ?
ಹ್ಞೂ
ನಂಗೆ ಇಷ್ಟ ಆಗಲ್ಲ. ಎಷ್ಟು ಒರ್ಸಿಕ್ತೀನಿ, ಇದೊಂದು ಮಾತಂಗ್ ಬಿಟ್ರೆ
ಅದೊಂದೇ ಬಿಟ್ಟಿಲ್ಲ, ತೊಳೆದ್ರೆ ಎಲ್ಲವನ್ನೂ ಬಿಟ್ಟಿದ್ದೀನಿ.
ಅದಕ್ಕೆ ನಾನೇ ಪಾತ್ರೆ ನಾನೇ ಒರೆಸ್ತೀನಿ ಅಂದಿದ್ದು.
ನನ್ನ ಕೈಲ ಆಗಲ್ಲ, ಆಗಲ್ಲ ನನ್ನ ಕೈಲೂ ಕೂಡ ಸಾಕಾಗೋಗುತ್ತೆ.
ಯಾಕೆ ಒರೆಸ್ತೀಯ ಪಾತ್ರೆ? ದಿಕ್ಕು ನಾನು ಒರೆಸಿಕ್ತೀನಿ.
ಬೆಳಿಗ್ಗೆಯಿಂದ ನಾನು ಏನು ಮಾಡಿದ್ದೀನಿ ಗೊತ್ತಾ? ಬೆಳಿಗ್ಗೆ ಎದ್ದು ಕಸ ಗುಡಿಸಿ, ನೆಲ ತೊಳೆದು, ಬಾಗಿಲಿಗೆ ರಂಗೋಲೆ ಬಿಟ್ಟು, ಆ ನೆಲ ತೊಳೆದು, ನೀರು ಕಾಸಿ, ಸ್ನಾನ ಮಾಡಿ, ದೇವ್ರ ಪೂಜೆ ಮಾಡಿ, ತಿಂಡಿ ಮಾಡಿ, ಚಟ್ನಿ ಮಾಡಿ, ಇಡ್ಲಿ ಮಾಡಿ, ಮಿಕ್ಸಿಗೆ ಹಾಕಿ, ಆ ನಾನು ರೆಡಿಯಾಗಿ ನಿನ್ನನ್ನು ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದು ತಿಂಡಿ ಹಾಕೊಟ್ಟು ತಿಂದು ಕಾಫಿ ಮಾಡಿ ನಾನೇ ಸಾಕಾಗಲ್ವ ನನಗೆ? ಪಾತ್ರೆನೂ ತೊಳೆದು,
ಪಾತ್ರೆ ತೊಳಿತೀನಿ ಅಂದ್ರೆ ನೀನು ಬೇಡ ಅಂದೆ ತಾನೆ?
ಪಾತ್ರೆನೂ ನಾನೇ ತೊಳೆದು ತೊಳೆದು ಸಾಕಾಗೋಯ್ತು, ನಂಗೆ ಒರ್ಸೋಕ್ಕಾಗಲಿಲ್ಲ.
ಬೇಡ ಅಂದ ಇಲ್ವೋ? ಬೇಡ ಅಂದ. ಪಾತ್ರೆ ತೊಳೆಯಕ್ಕೆ ಅಂತ ಬರ್ತಿದ್ದಕ್ಕೆ ಬೇಡ ಅಂದೋ ಇಲ್ವೋ ಹೇಳು? ಬೇಡ ಅಂದೋ ಇಲ್ವೋ ಹೇಳಕ್ಕೆ ಆನ್ಸರ್ ಕೊಡಲ್ಲ. ಹೇಳು, ಬೇಡ ಅಂದ ಇಲ್ವೋ ಹೇಳು.
ಯಾವಾಗಲೂ ಅಳೋದು ಅಳೋದು ಮಾಡ್ತಾ ಇರ್ತಾಳೆ. ಅದಕ್ಕೆ ಏನು ಬೇಡ, ನಾನೇ ತೊಳಿತೀನಿ ಅಂದ. ತೊಳೆದೆ, ನನ್ನ ಕೈಲಿ ಒರ್ಸೋಕ್ಕಾಗಲಿಲ್ಲ.
ತೊಳಿಬೇಕೇ ತೊಳಿ, ನಾನು ಒರ್ಸಿಕ್ತೀನಿ ಅಂತ ಅಂದೆ. ಅವರು ತೊಳೆದ್ಬಿಟ್ಟು ಸುಮ್ಮನೆ ಹಂಗೆ ದಬಾಕ್ಬಿಟ್ಟು ಎಲ್ಲ ಒರ್ಸಿಕ್ಕಿದ್ದೀನಿ ಗಾಯ್ಸ್. ಒಂದಷ್ಟು ಮಾತ್ರ ಹಂಗೆ ಬಿಟ್ಟರೆ ಮಿಕ್ಕಿದೆಲ್ಲ ಮಚ್ಚೆ ಮಚ್ಚೆ ಕಾಣುತ್ತೆ, ಚೆನ್ನಾಗಿ ಕಾಣಲ್ಲ.
ನೋಡಿದ್ರ ನಾನು ಎಷ್ಟು ಕೆಲಸ ಮಾಡಿದೆ ಗೊತ್ತಾ? ಬೆಳಿಗ್ಗೆ ನಾನು ನಾಲ್ಕೂವರೆಗೆ ಎದ್ದು ಪಾತ್ರೆ ಒಂದು ಒರ್ಸೋಕ್ಕಾಗಲ್ಲ, ಇವಳು ಬಂದು ನಿಂತ್ಕೊಂಡ್ಬಿಟ್ಟು
ಅದಕ್ಕೆ ನಾನೇ ಪಾತ್ರೆ ತೊಳೆದ್ಬಿಟ್ಟು ನಾನೇ ಒರೆಸ್ತೀನಿ ಅಂತ ಹೇಳಿದ್ದು, ನೀ ಕೇಳಲಿಲ್ಲ.
ಬಾಯಿಗೆ ಬೇರೆ ಗುಳ್ಳಾಗಿದ್ದಾವೆ. ನಾನು ಅವಳು ನೋಡ್ರೆ ಊಟನೇ ಮಾಡಿಲ್ಲ. ಹೇಳ್ಬೇಕಂದ್ರೆ ಹೇಳಿದ್ನಲ್ಲ, ರೈಸ್ ಐಟಮ್ಮೇ ಆಗಬೇಕು. ಏನೋ ಅಪರೂಪಕ್ಕೆ ಒಂಚೂರು ಇಡ್ಲಿ ದೋಸೆ, ಹ್ಞೂ ಇವತ್ತು ಇಡ್ಲಿ ಮಾಡಿದ್ರೆ ತಿಂದಿಲ್ಲ. ಇವಳು ಪಾತ್ರೆ ತೊಳೆಯೋಕೆ ಹೋಗ್ತೀನಿ ಅಂದ್ಲು. ನಾನು ಊಟನೇ ನೆಟ್ಟಗೆ ಮಾಡಿಲ್ಲ, ಇವತ್ತು ಏನು ಕೆಲಸ ಮಾಡಿಸ್ಲಿ ಅಂತೇಳಿ ನಾನೇ ತೊಳೆದೆ. ಒರ್ಸೋಕ್ಕಾಗಲಿಲ್ಲ. ಅವೆಲ್ಲ ಚಂದ ಮಾಡ್ಕೊಂಡು ಕುತ್ಕೊಳಕ್ಕೆ ನನ್ನ ಕೈಲಾಗಲಿಲ್ಲ. ನಾನು ಹೋಗ್ಬಿಟ್ಟು ಸುಮ್ಮನೆ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡು ಹೋದೆ. ಅದು ಬಾಕ್ಸ ಇಡ್ಲಿ ಪಾತ್ರೆ ಮೇಲೆ ಇಡು ಅಂತಂದ ತಗೊಂಡಲ್ಲ, ಒರ್ಸ್ಕೊಂಡು ನಿಂತವಳೆ.
ಆಯ್ತು, ಸ್ವಲ್ಪ ಒರೆಸ್ಬಿಟ್ಟು.
ಕಾಯಿ ಫ್ರಿಜ್ಜಲ್ಲಿ ಇಡು ಅಷ್ಟೇ.
ಹ್ಞೂ
ಕಾಯಿ ಒಂದು ಫ್ರಿಜ್ಜಾಗಿಡು, ಹೂವನು ಕಾಯಿ ಬಾಳೆಹಣ್ಣು ಕವರ್ ಸಮೇತ.
ಫ್ರಿಜ್ಜಾಗಿಲ್ಲ.
ಹ್ಞೂ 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 ಅದು ತುರಿಬೇಕು ಇಲ್ಲ ಹೆಚ್ಚಬೇಕು.
ಟೊಮೆಟೊ ಟೊಮೆಟೊ
ನೀಟ್ನೆಸ್ ಜಾಸ್ತಿ ಮಾಡೋಕೆ ಹೋಗ್ತಾಳೆ, ನಮ್ಮ ಕೈಗೆ ಸಾಕಾಗೋಗುತ್ತೆ. ಆಯ್ತು, ಹಾಯ್ ಫ್ರೆಂಡ್ಸ್, ಇವಾಗ ನಾನು ಏನು ಅಡುಗೆ ಮಾಡ್ತಾ ಇದ್ದೀನಿ ಗೊತ್ತಾ ಫ್ರೆಂಡ್ಸ್? ಚಿತ್ರಾನ್ನ ಮಾಡ್ತಾ ಇದ್ದೀನಿ. ನೆನ್ನೆನೂ ಕೂಡ ಚಿತ್ರಾನ್ನ ಮಾಡಿದ್ದೆ, ಇವಾಗಲೂ ಕೂಡ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಏನು ಗೊತ್ತಾ ಕಾರಣ ಏನು ಅಂದರೆ, ಸುಮಾರು ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗಿದೆ. ಏನಕ್ಕೆ ನಾನು ಮಾಡ್ತಾ ಇದ್ದೀನಿ ಅಂದರೆ, ಬೆಳಿಗ್ಗೆನೆ ನೀವು ನೋಡಿದ್ರಲ್ವಾ, ಬೆಳಿಗ್ಗೆ ನನ್ನ ಮಗಳಿಗೆ ಇಡ್ಲಿ ಹಾಕ್ಕೊಟ್ಟೆ. ಇನ್ನು ಫ್ರಿಜ್ಜಲ್ಲಿ ನಾಲ್ಕು ಇಡ್ಲಿ ಹಂಗೆ, ಎರಡು ಇಡ್ಲಿ ಹಂಗೆ ವಾಪಸ್ ಕೊಟ್ಬಿಟ್ಲು. ತಿನ್ಲೇ ಇಲ್ಲ, ಬರೀ ನಾಲ್ಕೇ ಹಾಕಿದ್ದು ಇಡ್ಲಿ, ಅದನ್ನ ಎರಡು ತಿಂದು ಬಲವಂತವಾಗಿ ತಿಂದು ಇನ್ನೆರಡು ವಾಪಸ್ ಇಟ್ಬಿಟ್ಲು. ಅವಳು ಹೊಟ್ಟೆ ಊಟ ಸರಿಯಾಗಿ ಮಾಡಿಲ್ಲ. ಮತ್ತೆ ಅವಳು ಅಮ್ಮ ಊಟ ಮಾಡಬೇಕು, ನಂಗೆ ಹೊಟ್ಟೆ ಹಸಿವು ಆಗ್ತಿದೆ ಅಂತನೂ ಕೇಳಲ್ಲ, ಸುಮ್ಮನೆ ಇರ್ತಾಳೆ. ನಾನೇ ಅರ್ಥ ಮಾಡ್ಕೋಬೇಕು, ಅವಳು ಬೆಳಿಗ್ಗೆ ಸರಿಯಾಗಿ ಊಟ ಮಾಡಿಲ್ಲ, ಅವಳು ಹೊಟ್ಟೆ ಚೆನ್ನಾಗಿ ಹಸಿವು ಆಗ್ತಾ ಇದೆ, ಇವಾಗ ಅವಳಿಗೆ ಏನಾದ್ರು ಮಾಡ್ಕೊಡ್ಬೇಕು ಅಂತ. ನಾನು ಹೊಟ್ಟೆ ತುಂಬ ನಾನು ತಿಂದಿದ್ದೀನಿ, ಬಟ್ ಅವಳು ಹೇಳೋದು ಇಲ್ಲ ಏನೂ ಇಲ್ಲ. ಅವಳಿಗೆ ಇಷ್ಟ ಇದ್ರೆ ತಿಂಡಿ ಅವಳು ತಿನ್ನೋಕ್ಕೂ ಹೋಗಲ್ಲ, ಸುಮ್ಮನೆ ಇದ್ಬಿಡ್ತಾಳೆ. ಆ ಥರ ಒಂದು ಕ್ಯಾರೆಕ್ಟ್ರು. ಅದಕ್ಕೆ ನಾನೇನೆ ಇಷ್ಟೊತ್ತಾಯ್ತಲ್ಲ, ಸ್ವಲ್ಪ ಚಿತ್ರಾನ್ನ ಆದ್ರೂ ಮಾಡ್ಕೊಡೋಣ, ಹೊಟ್ಟೆ ತುಂಬ ಊಟ ಮಾಡ್ತಾಳೆ ಅಂತ ನಿನ್ನೆ ಅವರೆಕಾಳು ತಂದಿದ್ರಲ್ಲಿ ಸ್ವಲ್ಪ ಒಂದಿಷ್ಟು ಸೇವ್ ಮಾಡಿ ಇಟ್ಟಿದ್ದೆ. ಈ ಈ ಅವರೆಕಾಳನ್ನ ಇಷ್ಟು ಅವರೆಕಾಳನ್ನ ನಾನು ಸ್ವಲ್ಪ ಸೇವ್ ಮಾಡಿ ಇಟ್ಟಿದ್ದೆ. ಹಿಂಗೆ ಚಿತ್ರಾನ್ನ ಏನಾದ್ರು ಮಾಡೋಣ ಅಂತ. ತುಂಬಾ ದಿನ ಆಗೋಯ್ತು, ಲಾಂಗ್ ಟರ್ಮ್ ನಾನು ಅವರೆಕಾಳು ಮನೆಗೆ ತಂದೇ ಇಲ್ಲ. ಸಂಕ್ರಾಂತಿ ಹಬ್ಬ ಆದಾಗಿಂದ ನಾನು ಅವರೆಕಾಳೇ ತಂದಿಲ್ಲ, ಇದೇ ಫಸ್ಟ್ ಟೈಮ್ ತಂದಿರೋದ್ರಿಂದ. ನಿನ್ನೆ ಅವರೆಕಾಳು ಸಾಂಬಾರ್ ಮಾಡಿದೆ, ನಿನ್ನೆ ಅವರೆಕಾಳು ಚಿತ್ರಾನ್ನ ಮಾಡಿದೆ, ಮತ್ತೆ ತಿರ್ಗಾ ಇದೇ ಚೆನ್ನಾಗಿತ್ತು, ಈ ಟೇಸ್ಟ್ ಹಿಡ್ದಿದೆ ಅಂತೇಳಿ ಈ ಅವರೆಕಾಳನ್ನ ಹಂಗೆ ಎತ್ತಿಟ್ಟಿದ್ದೆ. ಬೇಕಾಗುತ್ತೆ ಇನ್ನೊಂದ್ಸಲ ಎರಡ್ ಸಲ ಚಿತ್ರಾನ್ನ ಮಾಡೋದಕ್ಕೆ, ಅಥವಾ ಇಲ್ಲ ಅಂತಂದ್ರೆ ಉಪ್ಪಿಟ್ಟು ಏನಾದ್ರು ಮಾಡಿದ್ರೆ, ಉಪ್ಪಿಟ್ಟು ಕಮ್ಮಿ ನಮ್ಮ ಮನೇಲಿ, ಉಪ್ಪಿಟ್ಟು ಅವಲಕ್ಕಿ ಮತ್ತೆ ಆ ದೋಸೆ ಇಡ್ಲಿ ಅನ್ನೋಂಥದ್ದು ಜಾಸ್ತಿ ಕಮ್ಮಿ. ಆದ್ರೆ ಬಟ್ ಇರ್ಲಿ ಅಂತ ಎತ್ತಿಟ್ಟಿದ್ದೆ, ಚಿತ್ರಾನ್ನಕ್ಕಾದ್ರೂ ಆಗುತ್ತೆ, ಒನ್ ಟೈಮ್ ಉಪ್ಪಿಟ್ಟು ಮಾಡಿದ್ರೆ ಆಗುತ್ತೆ ಅಂತೇಳಿ. ಇವಾಗ ಅದನ್ನೇ ಹಾಕ್ಬಿಟ್ಟು ಈಗ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿದೆ. ಮತ್ತೆ ತಿರ್ಗಿ ಚಿತ್ರಾನ್ನ ಮಾಡ್ಕೊಡ್ತಾ ಇದ್ದೀನಿ. ಅವಳು ಹೊಟ್ಟೆ ಹಸಿವು ಅಂತಾನೂ ಹೇಳ್ತಾ ಇಲ್ಲ, ಹೊಟ್ಟೆ ತುಂಬೈತೆ ಅಂತಾನೂ ಹೇಳ್ತಾ ಇಲ್ಲ. ನಿನ್ಗೆ ಊಟ ಬೇಕಾದ್ರೆ ಬೇಡ, ನನ್ಗೇನು ಹೊಟ್ಟೆ ಹಸಿವಾಗಿಲ್ಲ ಅಂತಾಳೆ. ಏನ್ ತಿಂದಿದ್ದಾಳೆ ನನಗೆ ಗೊತ್ತಿಲ್ದಂಗೆ ಅವಳು ಏನು ತಿಂದಿಲ್ಲ. ತಿಂದಿರೋದು ನನ್ನ ಕಣ್ಣೆದುರಿಗೆ ಎರಡೇ ಇಡ್ಲಿ, ಮನೆಯಿಂದ ಎಲ್ಲೂ ಅವಳು ಹೊರಗಡೆನೂ ಹೋಗಿಲ್ಲ, ನಾನು ಕೂಡ ಹೊರಗಡೆ ಎಲ್ಲೂ ಹೋಗಿಲ್ಲ, ಅವಳು ಏನು ತಿಂದೇ ಇಲ್ಲ, ತಿಂದಿರೋದೇ ಎರಡು ಇಡ್ಲಿ. ಹಂಗಾಗಿ ಸ್ವಲ್ಪ ಅನ್ನ ಮಾಡ್ಬಿಟ್ಟು ಚಿತ್ರಾನ್ನ ಮಾಡಿ ಒಗ್ಗರಣೆ ಹಾಕೋಣ ಅಂತ, ಚಿತ್ರಾನ್ನ ಅವರೆಕಾಳು ಚಿತ್ರಾನ್ನ ಮಾಡ್ಕೊಡೋಣ ಅಂತ. ಆ ಸೀಸನ್ ಇದೆ ಅಲ್ವಾ, ಒಂದೆರಡು ಅವರೆಕಾಳು ಮನೆಗಿದ್ದು ಹೊಟ್ಟೆ ತುಂಬ ಊಟ ಮಾಡಲಿ, ತುಂಬಾ ಹೊತ್ತಾಗೋಗಿದೆ ಅಂತೇಳಿ. ಪಾಪ ನನ್ನ ಜೊತೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದಿದ್ಲವಳು, ಹೊಟ್ಟೆ ಫುಲ್ ಜಾಸ್ತಿ ಹಸಿವಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ನಾನು ಚಿತ್ರಾನ್ನ ಮಾಡ್ತಾ ಇದ್ದೀನಿ, ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳ್ದೆ.
ನನಗೆ ಇಡ್ಲಿ ಇಷ್ಟ ಆಗಲ್ಲ, ಅದಕ್ಕೆ ಅಷ್ಟಾಗಿ ನಾನು ತಿನ್ನಲಿಲ್ಲ, ಸ್ವಲ್ಪ ತಿಂದೆ ಅಷ್ಟೇ. ಬಟ್ ಮಧ್ಯಾಹ್ನ ನನಗೆ ಹೊಟ್ಟೆ ಹಸಿವಾಗಿತ್ತು, ಬಟ್ ಮಮ್ಮಿ ಹತ್ರ ಹೇಳಲಿಲ್ಲ, ಇನ್ನೇನು ಸಾಯಂಕಾಲ ಆಯಿತು, ರಾತ್ರಿ ಒಂದೇ ಸಲ ಊಟ ಮಾಡಿಬಿಡೋಣ ಅಂತ. ಬಟ್ ಮಮ್ಮಿ ನನ್ನ ಅರ್ಥ ಮಾಡಿಕೊಂಡು ಅಡುಗೆ ಮಾಡಿಕೊಟ್ರು. ಅದು ಚಿತ್ರಾನ್ನ ನನ್ನ ಫೇವ್ರೇಟ್, ಅದು ಅವರೆಕಾಳು ಹಾಕಿ ಮಾಡಿಕೊಟ್ರು, ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು, ತಿಂದೆ. ಮತ್ತು ಸ್ವಲ್ಪ ಪಾತ್ರೆಗಳಿದ್ವು, ಅವನ್ನ ವಾಶ್ ಮಾಡ್ತಾಯಿದ್ದೀನಿ. ಓಕೆ ಗಾಯ್ಸ್, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ don't forget to like, share, comment and subscribe to my channel.